ಒಂದು ಕಾಲದಲ್ಲಿ ಹಸಿರುಕ್ಕುವ ಭತ್ತದ ಗದ್ದೆಗಳಿಂದ ಕಂಗೊಳಿಸುತ್ತಿದ್ದ ಕೊಡಗು ಇಂದು ಬರಡು ಗದ್ದೆಗಳನ್ನು ಕಾಣುವಂತಾಗಿದೆ. ಅಳಿದುಳಿದ ಗದ್ದೆಗಳಲ್ಲಿ ಭತ್ತ ಬೆಳೆಯಲಾಗುತ್ತಿದೆ ಎಂಬುದೇ ಸಂತೋಷದ ವಿಚಾರ. ಭತ್ತದ ಕಣಜ ಎಂದೇ ಖ್ಯಾತವಾಗಿದ್ದ ವಿರಾಜಪೇಟೆ ತಾಲೂಕಿನಲ್ಲೂ ಭತ್ತದ ಗದ್ದೆಗಳು ನಿವೇಶನಗಳಾಗಿ ಮಾರ್ಪಡುತ್ತಿರುವುದು ವಿಪರ್ಯಾಸವೇ ಸರಿ. ಈ ವರ್ಷ ಜಿಲ್ಲೆಯ ಸುಮಾರು 29,000 ಹೆಕ್ಟೇರ್ ಪ್ರದೇಶಗಳಲ್ಲಿ ಭತ್ತ ಬೆಳೆಯುವ ಗುರಿ ಹೊಂದಲಾಗಿದ್ದರೂ ಕೇವಲ 10,015 ಹೆಕ್ಟೇರ್ನಲ್ಲಿ ಮಾತ್ರ ಕೃಷಿ ಕಾರ್ಯ ನಡೆಯುತ್ತಿದೆ. ಆಗಸ್ಟ್ ಮೊದಲ ವಾರದಲ್ಲೇ ಗದ್ದೆಗಳಲ್ಲಿ ನಾಟಿ ಕಾರ್ಯ ಪೂರ್ಣಗೊಂಡಿದೆ. ಹಲವೆಡೆ ನಾಟಿ ಕಾರ್ಯ ತಡವಾಗಿ ಆರಂಭವಾಗಿದ್ದರೂ ನಿಗದಿತ ಗುರಿ ಸಾಧನೆಯಾಗುವುದು ಅನುಮಾನ. ಕಳೆದ ಸಾಲಿನಲ್ಲಿ ನಿರೀಕ್ಷಿತ 29,000 ಹೆಕ್ಟೇರ್ನಲ್ಲಿ 19,000 ಹೆಕ್ಟೇರ್ ಕೃಷಿ ಮಾಡಲಾಗಿತ್ತು. ಕೊಡಗಿನ ಪ್ರಮುಖ ಆಹಾರ ಬೆಳೆಯಾಗಿ ಹಿಂದಿನಿಂದಲೂ ಭತ್ತ ಬೆಳೆಯಲಾಗುತ್ತಿದೆ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಭತ್ತದ ಕೃಷಿಯು ರೈತರಿಗೆ ನಷ್ಟ ತರುತ್ತಿದೆ. ಕಾರಣಗಳು ಹಲವಾರು. ಹೆಚ್ಚಿನ ಮೂಲ ಬಂಡವಾಳ, ಕಾಡು ಪ್ರಾಣಿಗಳ ಹಾವಳಿ, ಕಾರ್ಮಿಕರ ಕೊರತೆಯಿಂದಾಗಿ ರೈತರು ಭತ್ತದತ್ತ ಹೆಚ್ಚಿನ ಆಸಕ್ತಿ ವಹಿಸುತ್ತಿಲ್ಲ. ಪೇಟೆ ಪಟ್ಟಣಗಳತ್ತ ಉದ್ಯೋಗಕ್ಕಾಗಿ ವಲಸೆ ಅನಿವಾರ್ಯವಾಗಿರುವುದರಿಂದ ಗದ್ದೆಗಳ ಉಸ್ತುವಾರಿ ಕಷ್ಟ ಸಾಧ್ಯವಾಗಿದೆ. ಇನ್ನೊಂದೆಡೆ ಕೃಷಿ ಹಿಡುವಳಿಗಳ ಅತ್ಯಂತ ಸುಲಭ ಭೂ ಪರಿವರ್ತನೆ ಕೊಡಗಿನ ರೈತರನ್ನು ದಾರಿ ತಪ್ಪಿಸುತ್ತಿದೆ. ನೀರಾವರಿ ಗದ್ದೆಗಳನ್ನು ನಿವೇಶನವಾಗಿ ಪರಿವರ್ತಿಸುವ ಅತ್ಯಂತ ಅಪಾಯಕಾರಿ ಮತ್ತು ಅವೈಜ್ಞಾನಿಕ ಪ್ರಕ್ರಿಯೆ ಕೊಡಗು ಜಿಲ್ಲೆಯಲ್ಲೂ ಮುಂದುವರೆದಿದೆ. ಇದು ಸುದೀರ್ಘ ಕಾಲದಲ್ಲಿ ಪರಿಸರಕ್ಕೆ ಆಪತ್ತು ತರುತ್ತದೆ ಎಂಬ ಸತ್ಯದ ಅರಿವಿದ್ದರೂ ಅಧಿಕಾರಿಗಳು ಭೂ ಪರಿವರ್ತನೆಗೆ ಆಸ್ಪದ ನೀಡಿದ್ದಾರೆ. ಹಸಿರುಕ್ಕುವ ಗದ್ದೆಗಳು ಮರೆಯಾಗಿವೆ. ಮಳೆ ನೀರು ಇಂಗಲು ಆಧಾರವಾಗಿದ್ದ ಅವೇ ಗದ್ದೆಗಳು ಬರಡು ನೆಲವಾಗಿ ಭೂ ದೃಶ್ಯವನ್ನೇ ತಲೆಕೆಳಗೆ ಮಾಡುತ್ತಿದೆ. ಗದ್ದೆ ಬಯಲುಗಳ ಕಣ್ಮರೆಯಿಂದಾಗಿ ಜಾನುವಾರುಗಳು ಮೇವಿಲ್ಲದೆ ಬಸವಳಿಯುತ್ತಿವೆ. ಇವೆಲ್ಲ ಬದಲಾವಣೆಗಳು ಕೊಡಗಿನ ಪರಿಸರದ ಮೇಲೆ ಗಂಭೀರ ಪರಿಣಾಮಕ್ಕೆ ಎಡೆಮಾಡಿವೆ ಎಂಬುದು ಒಪ್ಪಿಕೊಳ್ಳಲೇಬೇಕಾದ ಸತ್ಯ.